ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ರಾಜಸೂಯ ಮಹಾಯಾಗ ಯಾಗಕ್ಕೆ ಅಗತ್ಯವಾದುದೆಲ್ಲವನ್ನು ಸಂಗ್ರಹಿಸಿಯಾಗಿತ್ತು. ಸ್ವತಃ ಕೃಷ್ಣ ದ್ವೈಪಾಯನರೇ ಯಾಗದ ಸಕಲ ದೇವತಾರಾಧನೆಯ ಕೈಂಕರ್ಯವನ್ನು ವಹಿಸಿಕೊಂಡರು. ಶಾಸ್ತ್ರ ಪಾರಂಗತರಾದ ಬ್ರಾಹ್ಮಣರು ಸಕಲ ಆಚರಣೆಗಳೊಂದಿಗೆ ಯಜ್ಞಭೂಮಿಯನ್ನು ಶುಚಿಗೊಳಿಸಿದರು. ಎಲ್ಲ ರಾಜರಿಗೂ ಯಾಗದ ಆಮಂತ್ರಣ ಕಳುಹಿಸುವಂತೆ ಯುಧಿಷ್ಠಿರನು ಸಹದೇವನಿಗೆ ಆದೇಶಿಸಿದನು. ಸಹದೇವ ಅನೇಕ ರಾಜರ ದೇಶಗಳಿಗೆ ದೂತರನ್ನು ಕಳುಹಿಸಿದನು. ರಾಜರನ್ನು ಪರಿವಾರ ಸಮೇತ ಬರುವಂತೆ ಆಮಂತ್ರಿಸಬೇಕೆಂದು ಸೂಚಿಸಿದನು. ಸಾಮಂತ ರಾಜರು ತಮ್ಮ ಸಕಲ ಪರಿವಾರ ಹಾಗೂ ಎಲ್ಲ ಜಾತಿಗಳ ಪ್ರತಿನಿಧಿಗಳೊಂದಿಗೆ ಯಾಗದಲ್ಲಿ ಪಾಲ್ಗೊಳ್ಳಬೇಕೆಂಬುದು ಯುಧಿಷ್ಠಿರನ ಉದ್ದೇಶವಾಗಿತ್ತು. ಶಾಸ್ತ್ರಾನುಸಾರವಾಗಿ ಯಾಗಶಾಲೆಯನ್ನು ನಿರ್ಮಿಸಲಾಯಿತು. ಶುಭ ಮುಹೂರ್ತದಲ್ಲಿ ಯುಧಿಷ್ಠಿರನನ್ನು ಯಜ್ಞಕರ್ತುವಿನ ಪೀಠದಲ್ಲಿ ವಿದ್ಯುಕ್ತವಾಗಿ ಕುಳ್ಳಿರಿಸಲಾಯಿತು. ಸಹದೇವ ಯಜ್ಞಕ್ಕೆ ಬರುವ ಅತಿಥಿಗಳಿಗಾಗಿ, ರಾಜರಿಗಾಗಿ ಇಂದ್ರಪ್ರಸ್ಥ ನಗರದ ಹೊರವಲಯದಲ್ಲಿ ಯಮುನಾ ನದಿ ತೀರದಲ್ಲಿ ಮನೆಗಳನ್ನು ನಿರ್ಮಿಸಲು ವ್ಯವಸ್ಥೆ ಮಾಡಿದನು. ಸುಸಜ್ಜಿತವಾದ ಗೃಹಗಳ ನಿರ್ಮಾಣವಾದವು. ಅತಿಥಿಗಳಿಗೆ ಸಕಲ ಸೌಲಭ್ಯಗಳನ್ನು ಇಲ್ಲಿ ಕಲ್ಪಿಸಲಾಗಿತ್ತು. ಅನಂತರ ಭೀಷ್ಮ, ಧೃತರಾಷ್ಟ್ರ, ದ್ರೋಣ, ಕೃಪ, ವಿದುರ, ದುರ್ಯೋಧನ ಮೊದಲಾದ ಸಮಸ್ತ ಬಂಧು ಬಾಂಧವರನ್ನು ಆಹ್ವಾನಿಸಲು ನಕುಲನನ್ನು ಹಸ್ತಿನಾವತಿಗೆ ಯುಧಿಷ್ಠಿರನು ಕಳುಹಿಸಿದನು. ಹಸ್ತಿನಾವತಿಯನ್ನು ತಲುಪಿದ ನಕುಲನು ಭೀಷ್ಮ ಧೃತರಾಷ್ಟ್ರರನ್ನು ಮೊದಲು ಕಂಡು ಗೌರವಪೂರ್ವಕವಾಗಿ ಯಾಗಕ್ಕೆ ಆಹ್ವಾನಿಸಿದನು. ಅನಂತರ ಉಳಿದವರನ್ನು ಕಂಡು ಆಹ್ವಾನಿಸಿದನು. ಅವರೆಲ್ಲರೂ ಆಮಂತ್ರಣವನ್ನು ಒಪ್ಪಿಕೊಂಡು ಇಂದ್ರಪ್ರಸ್ಥ ನಗರಿಗೆ ಪಯಣಿಸಿದರು. ಇಂದ್ರಪ್ರಸ್ಥ ಸಾವಿರಾರು ಮಂದಿ ಕ್ಷತ್ರಿಯರಿಂದ ತುಂಬಿಹೋಗಿತ್ತು. ರಾಜಸೂಯ ಯಾಗವನ್ನು ನೋಡಲು ಹಾಗೂ ಪಾಂಡವರಿಗಾಗಿ ಮಯನು ನಿರ್ಮಿಸಿದ್ದ ಅರಮನೆಯನ್ನು ನೋಡಲು ಜನರು ಕಿಕ್ಕಿರಿದು ನೆರೆದಿದ್ದರು. ಸ್ವಯಂ ಯುಧಿಷ್ಠಿರನೇ ನಿಂತು ಭೀಷ್ಮ, ದ್ರೋಣ, ಧೃತರಾಷ್ಟ್ರ, ಕೃಪ ಮೊದಲಾದವರನ್ನು ಗೌರವಾತಿಥ್ಯಗಳಿಂದ ಬರಮಾಡಿಕೊಂಡನು. ಯಾಗ ನಿರ್ವಿಘ್ನವಾಗಿ ನೆರವೇರಲಿ, ಅದರ ಫಲ ನನಗೆ ಪ್ರಾಪ್ತವಾಗಲಿ ಎಂದು ಆಶೀರ್ವದಿಸಿ ಎಂದು ಹಿರಿಯರನ್ನು ಬೇಡಿಕೊಂಡನು. ಯುಧಿಷ್ಠಿರ ಬಂಧುಗಳಿಗೆಲ್ಲರಿಗೂ ಯಾಗಶಾಲೆಯ ಒಂದೊಂದು ಜವಾಬ್ದಾರಿಯನ್ನು ವಹಿಸಿದ್ದನು. ದುಶ್ಯಾಸನನಿಗೆ ಊಟ ತಿಂಡಿ ಉಪಚಾರಗಳ ಆತಿಥ್ಯದ ಹೊಣೆ ವಹಿಸಲಾಗಿತ್ತು. ಬ್ರಾಹ್ಮಣರ ಸವಲತ್ತು ಯೋಗಕ್ಷೇಮಗಳ ಹೊಣೆ ಅಶ್ವತ್ಥಾಮನದಾಗಿತ್ತು. ಭೀಷ್ಮ ದ್ರೋಣರು ಯಾಗದ ಸಕಲ ಹೊಣೆಗಾರಿಕೆಯನ್ನು ವಹಿಸಿಕೊಂಡು ಎಲ್ಲಿ ಏನೇನು ಆಗಬೇಕು, ಏನೇನು ಕೊರತೆಗಳನ್ನು ಸರಿಪಡಿಸಬೇಕು ಇತ್ಯಾದಿ ಮಾರ್ಗದರ್ಶನ ಮಾಡುತ್ತಿದ್ದರು. ಯಾಗಕ್ಕೆ ಬಂದ ಅತಿಥಿಗಳು ಅರ್ಪಿಸುವ ಧನಕನಕಾದಿ ವಜ್ರ ವೈಡೂರ್ಯಗಳು ಮೊದಲಾದ ಉಡುಗೊರೆಗಳನ್ನು ಜೋಪಾನ ಮಾಡುವ ಜವಾಬ್ದಾರಿಯನ್ನು ಕೃಪಾಚಾರ್ಯರಿಗೆ ವಹಿಸಲಾಗಿತ್ತು. ಖಜಾನೆಯಿಂದ ಆಗಬೇಕಾದ ಪಾವತಿಗಳ ಹೊಣೆಯನ್ನು ವಿದುರನಿಗೆ ವಹಿಸಲಾಗಿತ್ತು. ಖಜಾನೆಯ ಲೆಕ್ಕಪತ್ರಗಳ ಮೇಲುಸ್ತುವಾರಿ ದುರ್ಯೋಧನನದಾಗಿತ್ತು. ಆದರೆ ಕೃಷ್ಣನಿಗೆ ಯಾವುದೇ ನಿರ್ದಿಷ್ಟ ಹೊಣೆಗಾರಿಕೆಯನ್ನು ವಹಿಸಿರಲಿಲ್ಲ. ಕೃಷ್ಣನಾದರೋ ಸ್ವತಃ ತಾನೇ ಕೆಲವೊಂದು ಕಾರ್ಯಭಾರವನ್ನು ನೋಡಿಕೊಳ್ಳುತ್ತಿದ್ದನು. ಜೊತೆಗೆ ಸ್ವತಃ ಕೃಷ್ಣನೇ ಯಾಗಕ್ಕೆ ಆಗಮಿಸಿದ ಬ್ರಾಹ್ಮಣರ ಕಾಲು ತೊಳೆದು ಪಾದಪೂಜೆ ಮಾಡಿದನು. ಯಾಗಕ್ಕೆ ಆಗಮಿಸಿದ್ದ ದೊರೆಗಳು ಒಂದು ಸಾವಿರ ಚಿನ್ನದ ನಾಣ್ಯಗಳಿಗೆ ಕಡಿಮೆಯಿಲ್ಲದಂತೆ ಉಡುಗೊರೆಯನ್ನು ಯುಧಿಷ್ಠಿರನಿಗೆ ಅರ್ಪಿಸಿದರು. ಯುಧಿಷ್ಠಿರನು ಅತಿಥಿ ದೊರೆಗಳಿಗೆ ಯಥೇಚ್ಛವಾಗಿ ಉಡುಗೊರೆಗಳನ್ನು ಕೊಟ್ಟು ಸತ್ಕರಿಸಿ ಯಾಗ ನಡೆಯುತ್ತಿದ್ದ ಸ್ಥಳದ ಸುತ್ತಮುತ್ತ ನಿರ್ಮಿಸಲಾಗಿದ್ದ ಭವ್ಯ ಭವನಗಳ ಗೋಪುರಗಳು ದೇವತೆಗಳ ಸಂಚಾರಕ್ಕೆ ಅಡಚಣೆಯುಂಟುಮಾಡುವಷ್ಟು ಎತ್ತರವಾಗಿದ್ದವು. ದೇವತೆಗಳು ನಭೋಮಂಡಲದಲ್ಲಿ ನಿಂತು ಕೆಳಗೆ ನಡೆದಿದ್ದ ಯಾಗದ ವೈಭವವನ್ನು ವೀಕ್ಷಿಸಿದರು. ಯಾಗವು ಆರಂಭವಾಯಿತು. ಯಜ್ಞಗಳನ್ನು ನಿರ್ವಹಿಸುವ ಪರಿಣತಿಯನ್ನು ಹೊಂದಿದ್ದ ಋತ್ವಿಜರನ್ನು ಎಲ್ಲಿಯೂ ಸ್ವಲ್ಪವೂ ಲೋಪವಾಗದಂತೆ ಎಚ್ಚರಿಕೆ ವಹಿಸಿ ಕೆಲಸ ಮಾಡಲು ನಿರ್ದೇಶಿಸಲಾಯಿತು. ಯುಧಿಷ್ಠಿರನು ಅವರಿಗೆ ಯಥೇಚ್ಛವಾಗಿ ಉಡುಗೊರೆಗಳನ್ನಿತ್ತನು. ಅವರಿಗೆ ಮಹದಾನಂದವಾಯಿತು. ಎಲ್ಲ ವರ್ಗದ ಜನರು ತಮಗೆ ದೊರೆತ ಆತಿಥ್ಯದಿಂದ ಸಂಪ್ರೀತರಾದರು. ಯಾಗವು ಎಲ್ಲ ರೀತಿಗಳಿಂದಲೂ ವೈಭವವನ್ನು ಪಡೆದುಕೊಂಡಿತ್ತು. ಯಾಗವು ಅಂತ್ಯಗೊಂಡು ಔಪಚಾರಿಕವಾದ ಮುಕ್ತಾಯ ಮಾತ್ರ ಉಳಿದಿತ್ತು. ಪೂಜ್ಯ ಋಷಿಗಳು, ಪ್ರಖ್ಯಾತ ದೊರೆಗಳು ಮತ್ತು ಪ್ರಸಿದ್ಧ ವಿದ್ವಾಂಸರು ಎಲ್ಲರೂ ನೆರೆದರು. ವಿದ್ವಾಂಸರ ನಡುವೆ ಪ್ರತಿದಿನವೂ ಚರ್ಚೆಗಳು ನಡೆದು ವಿಚಾರ ವಿನಿಮಯವಾದವು. ಕಡೆಯ ದಿನವೂ ವಿದ್ವತ್ ಮತ್ತು ತರ್ಕಗಳ ಪ್ರದರ್ಶನವು ನಡೆಯಿತು. ಸೂಕ್ಷ್ಮವಾದ ತರ್ಕಗಳು ಮತ್ತು ಬಹು ಪ್ರಬುದ್ಧವಾದ ವ್ಯಾಖ್ಯಾನಗಳು ಹೊರಹೊಮ್ಮಿದವು. ತರ್ಕದಲ್ಲಿ ಅತ್ಯಂತ ಸಣ್ಣ ಲೋಪ ಕಂಡರೂ ಭಾಗವಹಿಸಿದ್ದ ವಿದ್ವಾಂಸರು ಅದನ್ನು ಕುರಿತು ಚರ್ಚಿಸಿ ತಮ್ಮ ವಾದವನ್ನು ಮಂಡಿಸುತ್ತಿದ್ದರು. ಯಾಗಕ್ಕೆ ಬಂದ ಅತಿಥಿಗಳಲ್ಲಿ ನಾರದ ಮಹರ್ಷಿಗಳು ಪ್ರಮುಖ ಆಕರ್ಷಣೆಯಾಗಿದ್ದರು.
ಬ್ರಹ್ಮಲೋಕದ ಎಣೆಯಿಲ್ಲದ ಸಭೆಯನ್ನು ಕಂಡಿದ್ದ ನಾರದರಿಗೆ ಈ ರಾಜಸೂಯ ಯಾಗ ಸಮಾವೇಶದಲ್ಲಿ ದೇವಾನುದೇವತೆಗಳೇ ಮಾನವ ರೂಪಿಗಳಾಗಿ ಬಂದಿರುವಂತೆ ತೋರಿತು. ನಾರದರ ಮನಸ್ಸಿನಲ್ಲಿ ಕಮಲಾಕ್ಷ ಶ್ರೀಹರಿಯ ಸ್ಮರಣೆ ಉದಿಸಿತು. ಶ್ರೀಹರಿಯು ದೇವತೆಗಳಿಗೆ ಹೇಳಿದ ಮಾತುಗಳು ನೆನಪಾದವು. ಭೂಲೋಕದಲ್ಲಿ ಮಾನವರಾಗಿ ಜನಿಸಿ ಒಬ್ಬರ ಮೇಲೊಬ್ಬರು ಯುದ್ಧ ಮಾಡಿ ಉದ್ದೇಶ ಈಡೇರಿದ ನಂತರ ದೇವಲೋಕಕ್ಕೆ ಹಿಂದಿರುಗಿ ಬನ್ನಿ ಎಂದಿದ್ದ ಶ್ರೀಹರಿಯೇ ಸ್ವತಃ ಯಾದವ ವಂಶದಲ್ಲಿ ಜನಿಸಿರುವುದನ್ನು ನಾರದರು ಅಲ್ಲಿ ಕಂಡರು. ತಾರಾಮಂಡಲದ ನಡುವೆ ಇದ್ದ ಚಂದ್ರಮನಂತೆ ಅವನು ವಿರಾಜಮಾನನಾಗಿದ್ದುದನ್ನು ಕಂಡರು. ಸರ್ವಜ್ಞನೂ ಸರ್ವಶಕ್ತನೂ ಪರಮಪುರುಷನೂ ಆದ ಕೃಷ್ಣನನ್ನು ಕಂಡರು. ಭವಿಷ್ಯದ ಗರ್ಭದಲ್ಲಿ ಏನಿದೆ ಎಂಬುದನ್ನು ಅರಿತರು. ಹರ್ಷೋಲ್ಲಾಸ ತುಂಬಿ ತುಳುಕುತ್ತಿದ್ದ ಆ ಸಭೆಯಲ್ಲಿ ಅವರು ಧ್ಯಾನಮಗ್ನರೂ ಆಗಿದ್ದರು. ಅಗ್ರಪೂಜೆ. ಸಮಸ್ತ ಮಹರ್ಷಿಗಳು, ರಾಜ ಮಹಾರಾಜರು, ಸಾಮಾನ್ಯ ಜನರು, ಪ್ರಾಣಿಗಳು ಯಾಗದಿಂದ ತೃಪ್ತರಾದರು. ಆಗ ಭೀಷ್ಮರು ಎದ್ದು ನಿಂತು ಯುಧಿಷ್ಠಿರನನ್ನು ಉದ್ದೇಶಿಸಿ ಹೇಳಿದರು: ಮಗು, ಇಲ್ಲಿ ನಿನ್ನ ಅತಿಥಿಗಳಾಗಿ ಆಗಮಿಸಿರುವ ರಾಜರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಆಚಾರ್ಯರಿದ್ದಾರೆ, ಯಾಗ ಮಾಡಿಸಿದ ಯಾಜ್ಞಿಕರೂ ಇದ್ದಾರೆ, ಬಂಧು ಮಿತ್ರರಿದ್ದಾರೆ. ಅವರೆಲ್ಲರನ್ನೂ ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸು. ಮೊದಲು ಅವರಲ್ಲಿ ಅತ್ಯಂತ ಮಾನ್ಯನಾದವನಿಗೆ ಅಗ್ರಪೂಜೆಯನ್ನು ಸಲ್ಲಿಸು. ಸ್ನಾತಕ, ಪ್ರಿಯ, ಋತ್ವಿಜ, ಆಚಾರ್ಯ, ಗುರು, ರಾಜ ಇವರೆಲ್ಲರೂ ಅಗ್ರಪೂಜೆಯ ಅರ್ಘ್ಯಕ್ಕೆ ಅರ್ಹರು. ಅವರಲ್ಲಿ ಅತ್ಯಂತ ಮಾನ್ಯನಾದ ಕೀರ್ತಿವಂತನಾದವನನ್ನು ಆಯ್ದು ಅವನಿಗೆ ಅಗ್ರಪೂಜೆಯ ಅರ್ಘ್ಯವನ್ನು ಕೊಡು. ಚತುಸ್ಸಾಗರ ಪರ್ಯಂತ ಭೂಲೋಕದ ಕೆನೆ ಪದರವೇ ಸಮಾವೇಶಗೊಂಡಿದ್ದ ಆ ಸಭೆಯಲ್ಲಿ ಅಗ್ರಪೂಜೆಗೆ ಅರ್ಹರು ಯಾರು? ಯುಧಿಷ್ಠಿರ ನಿರ್ಣಯಿಸಲಾಗದೆ ಭೀಷ್ಮರ ಮೊರೆಹೋದ. ಅಜ್ಜ, ನೀವು ಕುರುವಂಶದ ಪೂಜ್ಯ ಪಿತಾಮಹರು. ಯಾರಿಗೆ ಅಗ್ರಪೂಜೆ ಮಾಡಬೇಕು? ಯಾರು ಅಗ್ರಪೂಜೆಗೆ ಅರ್ಹರು? ದಯಮಾಡಿ ತಿಳಿಸಿ ಎಂದು ಯುಧಿಷ್ಠಿರ ಪ್ರಾರ್ಥಿಸಿದ. ಭೀಷ್ಮರು ಸ್ವಲ್ಪ ಕಾಲ ಮನಸ್ಸಿನಲ್ಲಿ ಆಲೋಚಿಸಿ ನುಡಿದರು. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್.